ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷವಾಗಿ ಒಬ್ಬ ಕುರಿಕಾಯ ಹುಡುಗ Star ಆಗ್ತಾ ಇದ್ದಾನೆ. ಗ್ರಾಮೀಣ ಪ್ರತಿಭೆಗಳಿಗೆ ತನ್ನದೇ ಆದ ವ್ಯವಸ್ಥೆ ಹಾಗೂ ವೇದಿಕೆ ಸಿಗ್ತಾ ಇದೆ. ಅದರಂತೆ ನಮ್ಮ ಕುಣಿಗಲ್ ನರಸಿಂಹಮೂರ್ತಿ ಅನ್ನೋ ಒಬ್ಬ ಗ್ರಾಮೀಣ ಹುಡುಗ ಕನ್ನಡ ಸಿನಿಮಾವನ್ನು ಪ್ರವೇಶ ಮಾಡಿ Cinema ರಂಗದಲ್ಲಿ ಧೂಳೆಬ್ಸೋ ರೀತಿ ಹೊಸ ಅದು ರಾವುತನ್ನ Cinema ಮುಖಾಂತರ ಇವತ್ತು Akash ಥಿಯೇಟ್ರಲ್ಲಿ ಅದು ತೆರೆ ಕಾಣ್ತಾ ಇದೆ. ಈಗ ತಾನೇ ಆ ಚಿತ್ರಮಂದಿರವನ್ನು ಅಂದರೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಈಗ ಆ ನಟರು ನಮ್ಮೆದುರುಗಡೆ ಇದ್ದಾರೆ, ಅವ್ರೇನು ಹೇಳ್ತಾರೆ ಕೇಳ್ತಾ ಹೋಗೋಣ.
ಎಲ್ಲರಿಗೂ ಏನು ಹೇಳ್ತೀನಿ ಅಂತಂದರೆ, ಈ ಸಿನಿಮಾದ ವಿಶೇಷ ಏನಾಯ್ತಪ್ಪ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಜನನ ಮರಣದ ಬಗ್ಗೆ ಗೊತ್ತಿರುತ್ತೆ. ಆದರೆ ಜನನದ ನಂತರ ಅಲ್ಲ, ಮರಣದ ನಂತರ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಸಿನಿಮಾನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅದರಲ್ಲಿ ಏನೈತೆ ಅನ್ನೋದು ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಈ ಚಿತ್ರಮಂದಿರಕ್ಕೆ ಬಂದು ರಾವತ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಇವತ್ತು ಈ ಏನು ಗಾಂಧಿನಗರದಲ್ಲಿ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಇಲ್ಲ ಅನ್ನೋ ಕಾಲದಲ್ಲಿ ನಿಮಗೆ ಇದೊಂದು ಅವಕಾಶ ಸಿಕ್ಕಿರೋದು ಹೇಗನ್ಸುತ್ತೆ? ಅದು ಕುಣಿಗಲ್ಲು ಹೆಸರ ಮೇಲೆ.
ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇರೋದ್ರಿಂದ, ಅದರಲ್ಲೂ ಉತ್ತರ ಕರ್ನಾಟಕದ ಡೈರೆಕ್ಟ್ರು, ಉತ್ತರ ಕರ್ನಾಟಕ ಭಾಷೆಯ ಡೈರೆಕ್ಟ್ರು, ಪ್ರೊಡ್ಯೂಸರನ್ನು ಉತ್ತರ ಕರ್ನಾಟಕದವರೇ, ಜಾಸ್ತಿ ಜನ ಆ್ಯಕ್ಟ್ರುಗಳನ್ನು ಉತ್ತರ ಕರ್ನಾಟಕದವರೇ. ಅದರಲ್ಲೂ ನನಗೆ ಹೀರೋಗೆ ಹೀರೋಯಿನ್ಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಅವರಿಬ್ರಿಗೂ ಧನ್ಯವಾದ ಇದು ಮಾಡ್ತೀನಿ.
ನಾಟಕದಿಂದ ಪ್ರಸಿದ್ಧವಾಗಿ ಈಗ ಫಿಲಮಿಗೆ ಬಂದವರೆ, ನಾಟಕದಲ್ಲೇ ತುಂಬ ಪ್ರಶಸ್ತಿ ತೊಗೊಂಡವ್ರು ಇವರು. ಅದರಿಂದ ಈ ಸಿನಿಮಾಗೆ ಸೇರ್ಕೊಂತ ಹೇಳಿ ಏನೋ ಆ ದೇವ್ರ ಆಶೀರ್ವಾದದಿಂದ ಸಿಕ್ಕಿದೆ.
ಅಲ್ಲ, ಈಗ ಒಬ್ಬರು ಬೆಳಿಬೇಕು ಅಂತ ಶಕ್ತಿ ಹಿಂದ್ಗಡೆ
ಒಬ್ಬರು ಬೆಳಿಬೇಕು ಅಂತ ಹೌದೌದು ಹೌದು, ಬೆಳಿಬೇಕು ಅಂತ ತುಂಬ ಇಷ್ಟ ನನಗೆ. ಕುಣಿಗಲ್ಲಲ್ಲಿ ನಾಟಕ ಎಲ್ಲೇ ಆಗಲಿ, ಊರಲ್ಲಿ, ಹಳ್ಳಿ ಕಡೆ, ಎಲ್ಲ ಕಡೆ ಕುಣಿಗಲ್ಲಲ್ಲಿ ತುಂಬ ನಾಟಕ ಪ್ರಶಸ್ತವಾಗಿ ನಡೀತಿದ್ರು. ಅದಕ್ಕೆ Film ಸೇರ್ಕೊಳ್ಳಿ ನೀವು, ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ, ತುಂಬ ಚೆನ್ನಾಗಿ ಕಣ್ಣಲ್ಲಿ ನೀರು ಬರೋಷ್ಟು ಪ್ರತಿಭೆ ಇವರು, ಅಷ್ಟು ಪ್ರತಿಭೆ ತೋರಿಸ್ತಾರೆ. ಅದಕ್ಕೋಸ್ಕರ Film ಸೇರ್ಕೊಳ್ಳಿ ಅಂತ ನಾವು ಅವ್ರಿಗೆ ಆಶೀರ್ವಾದ ಮಾಡಿದ್ದೀವಿ.
ಮೂಲ ಬಂದವರು ರಂಗಭೂಮಿ ಕಲಾವಿದರು, ಕುಣಿಗಲ್ ಮೂರ್ತಿ ಅಂತಲೇ ಫೇಮಸ್ ಆಗಿದ್ದಂಥ ಒಂದು ನಾಟಕಗಳಲ್ಲಿ ಮಾಡಿಕೊಂಡು ಒಳ್ಳೆ ಫೇಮಸ್ ಆಗಿದ್ದಂಥವ್ರು ಇವತ್ತು ಚಲನಚಿತ್ರ ಸಣ್ಣ ಪುಟ್ಟ ಪಾತ್ರ ಮಾಡ್ತಾಯಿದ್ರು. ಈಗ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಈ ಪಾತ್ರದ ಮೂಲಕ ಅವ್ರು ಇನ್ನೂ ಹೆಚ್ಚಿನದಾಗಿ ಬೆಳೆದು ಈ ಚಲನಚಿತ್ರ ಯಶಸ್ವಿಗೊಳಿಸಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ.
ಇವತ್ತು ಕುಣಿಗಲ್ನಲ್ಲಿ ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಕುಣಿಗಲ್ನ ಅಗ್ರಹಾರದ ನಿವಾಸಿಯಾಗಿರ್ತಕ್ಕಂಥ ನರಸಿಂಹಮೂರ್ತಿ ಅವರು ರಾವುತ ಅನ್ನೋ ಒಂದು ಚಿತ್ರದಲ್ಲಿ ನಟಿಸಿ ಇವತ್ತು ಚಿತ್ರ ಬಿಡುಗಡೆ ಆಗ್ತಾಯಿದೆ. ಪ್ರಮುಖ ಪಾತ್ರದಲ್ಲಿ ಈ ಹುಡುಗ ನಟಿಸಿರೋದು ನಮಗೆಲ್ಲ ನಿಜವಾಗ್ಲೂ ಖುಷಿ ಅನಿಸುತ್ತೆ. ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಸ್ವಲ್ಪ ಚಿತ್ರಗಳು ಕಡಿಮೆ, ಎಲ್ಲೋ ಒಂದು ಜೋಕ್ಸ್ಗೆ ಅದಕ್ಕೆ ಇದಕ್ಕೆ ಮಾತ್ರ ಮಾಡಿಕೊಂಡಿದ್ರು. ಆದರೆ ಇಡೀ ಚಿತ್ರ ಇದು ಉತ್ತರ ಕರ್ನಾಟಕದ ಭಾಷೆಯಲ್ಲೇ ನಡೀತಾ ಇರೋದು. ಅದರಲ್ಲಿ ನಮ್ಮ ಹುಡುಗ ಪಾತ್ರ ಮಾಡಿರೋದು ಒಂಥರ ವಿಶೇಷ ಅನಿಸುತ್ತೆ. ನಮ್ಮ ಕುಣಿಗಲ್ನ ಕಲಾವಿದನ್ನ ಪ್ರೋತ್ಸಾಹಿಸಬೇಕಾದ್ದು ನಮ್ಮ ಕುಣಿಗಲ್ನ ಎಲ್ಲ ನಾಗರಿಕರ ಕರ್ತವ್ಯ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಥಿಯೇಟ್ರ್ನಲ್ಲಿ Film ನೋಡೋಕೆ ಮೂಲಕ ಅವ್ರನ್ನ ಆಶೀರ್ವದಿಸಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆತ್ಮೀಯರೇ, ಇವತ್ತೇನು ಕುಣಿಗಲ್ನ ಪ್ರತಿಭೆ ನರಸಿಂಹಮೂರ್ತಿಯವರ ಮುಖ್ಯ ಭೂಮಿಕೆಯ ರಾಹುತ Cinema ತೆರೆ ಕಾಣ್ತಾ ಇದೆ. ದಯಮಾಡಿ ಪ್ರೇಕ್ಷಕರು, ಕಲೆಯನ್ನು ಆರಾಧಿಸ್ತಕ್ಕಂಥವ್ರು, ಸಿನಿಮಾಗಳನ್ನು ಪ್ರೀತಿಸ್ತಕ್ಕಂಥ ಜನ ದಯಮಾಡಿ ಬಂದು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ಕೊಡಿ. ಮುಂದಿನ ದಿನಗಳಲ್ಲಿ ಅವರಿಗೆ ಬೆಳ್ಳಿತೆರೆ ಮತ್ತು ಹಿರಿತೆರೆ, ಕಿರುತೆರೆ ಎರಡರಲ್ಲೂ ಕೂಡ ಉತ್ತಮವಾದಂಥ ಪಾತ್ರಗಳು ಸಿಗಲಿ. ಕುಣಿಗಲ್ ರಾಮನಾಥ್, ಕುಣಿಗಲ್ ವಸಂತು, ಕುಣಿಗಲ್ ನಾಗಭೂಷಣ್ ಅಂತ ಮಹನೀಯರ ಸಾಲಿನಲ್ಲಿ ಕುಣಿಗಲ್ನ ಪ್ರತಿಭೆಗಳು ಅದೇ ಯಶಸ್ಸಿನ ಹಾದಿಯಲ್ಲಿ ಸಾಗಲಿ ಅಂತಕ್ಕಂಥ ಮನದುಂಬಿ ಹಾರೈಸಿ, ಕುಣಿಗಲ್ ತಾಲೂಕಿನ ಎಲ್ಲ ಪ್ರೇಕ್ಷಕರು, ಸಾರ್ವಜನಿಕರು ಬಂದು ನಿಮ್ಮ ಹತ್ತಿರದ Akash ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನು ವೀಕ್ಷಿಸಿ ಅವರನ್ನು ಪ್ರೋತ್ಸಾಹಿಸಿ ಅಂತೇಳಿ ಮನದುಂಬಿ ಹಾರೈಸ್ತೀವಿ.
ಸ್ನೇಹಿತರೆ, ನಾನು ಕೂಡ ಅದೇ ಮಾತು ಹೇಳ್ತೀನಿ, ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಅಂತ ಹೇಳಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.